ನಮಸ್ತೆ ಗೆಳೆಯರೇ, ಭಾನುವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಿಮಗೆ ಗೊತ್ತು, ಕನ್ನಡ ಭಾಷೆ ವ್ಯಾಕರಣ ಭಾನುವಾರ ಬೆಳಗ್ಗೆ ಇರುತ್ತೆ ಅಂತ ಗೊತ್ತು. ಇವತ್ತು ಇದು ಹದಿಮೂರನೇ ತರಗತಿ ಆಗುತ್ತೆ. ಇಂದಿನ ಕ್ಲಾಸಲ್ಲಿ ದೇಶೀಯ ಮತ್ತು ಅನ್ಯ ದೇಶ ಶಬ್ದಗಳು ಜೊತೆಗೆ ತತ್ಸಮ ಶಬ್ದಗಳ ಬಗ್ಗೆ ಸಿಂಪಲಾಗಿ ಹೇಳಿದ್ದೆ. ಇನ್ನೂ ಸುಮಾರು ಕ್ಲಾಸ್ಗಳಲ್ಲಿ ಹೇಳಬೇಕಾಗುತ್ತೆ. ಕೆಲವೊಂದಿಷ್ಟು ಶಬ್ದಗಳು ಹೇಳ್ತಾ ಇದ್ದೀನಿ ನೋಡಿ. ಮೊದಲನೇದಾಗಿ ಗಾಡಿಯಲ್ಲಿ, ಊರಿಗೆ, ಗುರುವಿನ ಮನೆಯಿಂದ, ಪೇಟೆಗೆ, ತೀವ್ರಗತಿಯಿಂದ, ಕುದುರೆಯು, ಹೀಗೆ ಕೊನೆಗೆ ಪ್ರತ್ಯಯಗಳು ಸೇರಿ ವಿಭಕ್ತಿಗಳಾಗುತ್ತವೆ. ನಿಮಗೆ ವಿಭಕ್ತಿ ಪ್ರತ್ಯಯಗಳು ಗೊತ್ತಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ವಿಭಕ್ತಿ ಪ್ರತ್ಯಯಗಳನ್ನ ಉಪಯೋಗ ಮಾಡಿ ನಾವು ವಾಕ್ಯರಚನೆ ಮಾಡಲಿಕ್ಕೆ ಬರುತ್ತೆ. ವಾಕ್ಯರಚನೆ ಮಾಡಿ ಆದಮೇಲೆ ಮಾಡಲಿಕ್ಕೆ ಸರಳವಾಗುತ್ತೆ. ವಿಭಕ್ತಿ ಪ್ರತ್ಯಯಗಳನ್ನ ಉಪಯೋಗಿಸಿಕೊಂಡು ವಾಕ್ಯ ಮಾಡಿದರೆ ಅವುಗಳಿಗೆ ಅಚ್ಚಗನ್ನಡದ ಶಬ್ದಗಳು ಅಂತಾರೆ ಮತ್ತು ಅವುಗಳನ್ನ ದೇಶೀಯ ಶಬ್ದ ದೇಶೀಯ ಶಬ್ದಗಳು ಅಂತ ಹೇಳ್ತಾರೆ. ಅಚ್ಚಗನ್ನಡ ಶಬ್ದಗಳು ಮತ್ತು ದೇಶೀಯ ಶಬ್ದಗಳು ಎರಡು ಒಂದೇ. ಹಾಗೆ ನಾವು ಸಂಸ್ಕೃತದಿಂದ ಎರವಲು ಪಡೆದ ಶಬ್ದಗಳು ಕೂಡ ಅನೇಕ ಇವೆ, ತುಂಬ ಇವೆ. ಸಂಸ್ಕೃತ ಶಬ್ದಗಳನ್ನ ಎರವಲು ಪಡ್ಕೊಂಡು ಅವುಗಳನ್ನು ಕನ್ನಡ ಭಾಷೆಗೆ ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿ ಉಪಯೋಗ ಮಾಡಿ ವಾಕ್ಯಗಳನ್ನ ಮಾತಾಡ್ತೀವಿ, ಬರಿತೀವಿ. ಹೆಚ್ಚಿನ ಬದಲಾವಣೆ ಮಾಡಿಕೊಂಡ ಶಬ್ದಗಳು ಸಂಸ್ಕೃತ ಶಬ್ದಗಳನ್ನು ನಾವು ತದ್ಭವ ಅನ್ಬೇಕಾಗುತ್ತೆ. ತದ್ಭವಗಳು ಅನ್ನಿಸ್ಕೊಂಡಿವೆ ಅಂತ ಹೇಳ್ಬೋದು. ಸರಳವಾಗಿ ಹೇಳ್ಬೇಕಂದ್ರೆ ತದ್ಭವಗಳಂದರೆ ಸಂಸ್ಕೃತದಲ್ಲಿ ಹುಟ್ಟಿದ ಶಬ್ದಗಳಾಗಿವೆ. ಆದರೆ ತತ್ಸಮಗಳೆಂದರೆ ಸಂಸ್ಕೃತ ಶಬ್ದಗಳು. ಮತ್ತೆ ಹೇಳ್ತೀನಿ, ತದ್ಭವ ಅಂದರೆ ಸಂಸ್ಕೃತದಿಂದ ಹುಟ್ಟಿದ ಶಬ್ದಗಳು, ತತ್ಸಮ ಅಂದರೆ ಸಂಸ್ಕೃತ ಶಬ್ದಗಳಾಗುತ್ತೆ. ದೇಶೀಯ ಶಬ್ದ, ಅನ್ಯ ಶಬ್ದ, ತತ್ಸಮ ಶಬ್ದಗಳನ್ನ ಪೂರ್ತಿಯಾಗಿ ತಿಳಿಯಬೇಕಾಗುತ್ತೆ. ಅವುಗಳನ್ನು ಮುಂದಿನ ತರಗತಿಯಲ್ಲಿ ನೋಡೋಣ, ತಿಳಿಯೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಅಂದರೆ ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. ನನ್ನ ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ.